ಉಗ್ರರ ದಾಳಿ ವಿಚಾರದಲ್ಲೂ ಕೂಡ ರಾಜಕೀಯ ಪ್ರಾರಂಭ ಆಗಿದೆ. 28 ಮಂದಿ ಜೀವ ಹೋದರೂ ಕೂಡ ಮುಖ್ಯವಾಯಿತ ರಾಜಕೀಯ. ಕೇಂದ್ರ ಸರ್ಕಾರದ ಮೇಲೆ ಗೂಬೆ ಕೂರಿಸೋ ಪ್ರಯತ್ನವನ್ನ ಮಾಡ್ತಿದ್ದಾರೆ ರಾಜ್ಯದ ಕೆಲ ಘಟಾನುಘಟಿ ನಾಯಕರು. ಇಂಟೆಲಿಜೆನ್ಸ್ ಕಂಪ್ಲೀಟ್ ಫೇಲ್ಯೂರ್ ಇರಬಹುದು, ಆದ್ರೆ ಈಗ ಬೇಕಾಗಿರೋದು ಭಾರತವಾಗಿ, ಇಡೀ ಒಂದು ದೇಶವಾಗಿ ನಾವೀ ಘಟನೆಯನ್ನ ಖಂಡಿಸ್ತೀವಿ, ಅದರ ವಿರುದ್ಧವಾಗಿ ನಿಲ್ತೀವಿ ಅನ್ನೋ ಛಾತಿ. ಅದು ಬಿಜೆಪಿ ಪಕ್ಷದ ನಾಯಕರಾದ್ರೂ ಅಷ್ಟೇ, ಕಾಂಗ್ರೆಸ್ ಪಕ್ಷದ ನಾಯಕರಾದ್ರೂ ಅಷ್ಟೇ. ಇಲ್ಲ ಆ ಪಕ್ಷ ಆ ಪಕ್ಷ ಅಧಿಕಾರ ಇರೋದಕ್ಕೆ ಹೀಗಾಯ್ತು, ಈ ಪಕ್ಷ ಈ ಪಕ್ಷದ ಅಧಿಕಾರ ಇದ್ದದಕ್ಕೆ ಹೀಗಾಯ್ತು. ರಾಜಕೀಯ ಮಾಡೋ ಹೊತ್ತಲ್ಲ ಇದು. ಗುಪ್ತಚರ ಇಲಾಖೆಯ ವೈಫಲ್ಯ ಅಂತ ಹೇಳಿ ಗೃಹ ಸಚಿವರು ಹೇಳಿದ್ದಾರೆ, ಇಂಟೆಲಿಜೆನ್ಸ್ ಫೇಲ್ಯೂರ್ ಅಂತ ಹೇಳಿ ಮುಖ್ಯಮಂತ್ರಿಗಳು ಹೇಳಿದ್ದಾರೆ. ಸೇನಾ ನೇಮಕಾತಿ ಕಡಿಮೆ ಆಯಿತು, ಆ ಹಿನ್ನೆಲೆಯಲ್ಲಿ ಉಗ್ರರ ದಾಳಿ ಸುಲಭವಾಯಿತು ಅಂತ ಹೇಳಿ ಸಾರಿಗೆ ಸಚಿವರಾದ ರಾಮಲಿಂಗಾರೆಡ್ಡಿ ಅವರು ಆರೋಪ ಮಾಡಿದ್ದಾರೆ.
ಉಗ್ರರ ದಾಳಿ ನಡೆದಿದೆ. ನಾನು ಈ ಉಗ್ರರ ದಾಳಿಯನ್ನ ಬಹಳ ತೀವ್ರವಾಗಿ ಖಂಡಿಸ್ತೇನೆ. ಕರ್ನಾಟಕದ ಪ್ರವಾಸಿಗರು ಇಬ್ಬರು ಮೃತರಾಗಿದ್ದಾರೆ. ಒಬ್ಬರು ಮಂಜುನಾಥ್ ಅಂತ, ಇನ್ನೊಬ್ಬರು ಭರತ್ ಭೂಷಣ್ ಅಂತ. ನಾನು ಈಗಾಗಲೇ ಅಧಿಕಾರಿಗಳ ತಂಡ ಕಳಿಸಿದ್ದೀನಿ. ಯಾರ್ಯಾರು ಇದ್ದಾರೆ Kannadigas ಅಲ್ಲಿ, ಅವ್ರನ್ನೆಲ್ಲ ವಾಪಸ್ ಕರ್ಕೊಬರಕ್ಕೆ ಸೇಫ್ ಆಗಿ ಒಂದು ವಿಶೇಷವಾದಂತ ವಿಮಾನ ಮಾಡ್ಕೊಂಡು ಕರ್ಕೊಬಾ ಅಂತ ಹೇಳಿದ್ದೀನಿ. ಆಮೇಲೆ ಈ ಸತ್ತ ಡೆಡ್ ಬಾಡಿಗಳಿದಾವಲ್ಲ, ಇವರು ಯಾವ್ದಾದ್ರು ನೀವು ಮಾಡಿ ಅಂತ ಹೇಳಿದ್ದೀನಿ. ಸೊ ಇದು ನನಗನ್ಸ.
ಮತ್ತಷ್ಟು ಡೀಟೇಲ್ಸ್ ನೊಂದಿಗೆ ನಮ್ಮ ಪ್ರತಿನಿಧಿ ಬಸವರಾಜ್ ನೇರ ಸಂಪರ್ಕದಲ್ಲಿದ್ದಾರೆ. ಬಸವರಾಜ್, ಇಲ್ಲಿ ಕಾಂಗ್ರೆಸ್ ಪಕ್ಷದ ನಾಯಕರು ಅಥವಾ ಬಿಜೆಪಿ ಪಕ್ಷದ ನಾಯಕರು ಅಂತಲ್ಲ, ಅವರ ಈ ಡಿಫೆನ್ಸ್ ಎಕ್ಸ್ಪರ್ಟೈಸ್ ನ ತೋರ್ಸೋಕೆ ಸಮಯ ಹೌದಾ ಅನ್ನೋ ದೊಡ್ಡ ಪ್ರಶ್ನೆ. ಅವರಿಗೆ ಇಂಟೆಲಿಜೆನ್ಸ್ ಫೇಲ್ಯೂರ್ ಅಂತ ಅನ್ನಿಸ್ತೋ ಅಥವಾ ಡಿಫೆನ್ಸ್ ಫೇಲ್ಯೂರ್ ಅಂತ ಅನ್ನಿಸ್ತೋ, ಈ ಸಂದರ್ಭ ಹೌದಾ ಇದನ್ನೆಲ್ಲ ಪ್ರತಿಕ್ರಿಯೆ ನೀಡಲಿಕ್ಕೆ? ಅದರಲ್ಲೂ ಜವಾಬ್ದಾರಿಯುತ ಸ್ಥಾನದಲ್ಲಿ ಕೂತವ್ರು.
ನಮಗ್ ಗೊತ್ತಿಲ್ಲದೆ ಇರೋರಲ್ಲ, ನಮ್ಮ ಅಣ್ಣ ತಮ್ಮಂದ್ರು, ನಮ್ಮ ಬಂಧು ಬಾಂಧವರೇ ಸತ್ತಿರೋದು. ಈಗ ನಾವೆಲ್ಲ ಒಟ್ಟಿಗೆ ಮುಂದೆ ಏನ್ ಮಾಡಬೇಕು, ಯಾವ ತರ ಇದು ತಿರ್ಗಾ ಮರುಕಳಿಸ್ದಂಗೆ ನಾವು ಯಾವ ತರ ಆಕ್ಷನ್ ತಗೋಬೇಕು ಅಂತ ಯೋಚನೆ ಮಾಡಬೇಕೇ ಹೊರತು ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ, ಯಾವ ಸರ್ಕಾರ ಬೇಕಾದ್ರೂ ಇರಲಿ, ಆದರೆ ನಾವು ಸರಿಯಾದ ಒಂದು ಯೋಚನೆ ಮಾಡಿ ಮುಂದೆ ಕಾಲಿಡಬೇಕು.
ಇಂಥ ಒಂದು ಸಂದರ್ಭದಲ್ಲಿ ಎಷ್ಟು ನಾವು ಬಾಯಿ ಮುಚ್ಕೊಂಡಿರ್ತೀವೋ ಅಷ್ಟು ಒಳ್ಳೇದು. ಬಾಯಿ ಬಿಟ್ರೆ ಬಣ್ಣಿಗೇಡು. ಇವೆಲ್ಲ ಈ ತರ ಎಲ್ಲ ಬಹಳ ಒಂಥರ ಹಗುರವಾಗಿ ಮಾತಾಡಿ ನೀವು ನಿಮ್ಮನ್ನೇ ಎಕ್ಸ್ಪೋಸ್ ಮಾಡ್ಕೋತಾ ಇದ್ದೀರಾ. ದಯವಿಟ್ಟು ಮಾತಾಡಬೇಡಿ. ಈಗ ಏನೇನು ಆಕ್ಷನ್ ಬೇಡ, ದಯವಿಟ್ಟು ಒಟ್ಟಿಗೆ ಎಲ್ಲರನ್ನೂ ಒಟ್ಟಿಗೆ ಸೇರ್ಕೊಂಡು ಭಾರತೀಯರಾಗಿ ಆ 28 ಜನ ಪ್ರಾಣ ಕಳ್ಕೊಂಡಿದಾರಲ್ಲ, ಅವ್ರಿಗೆ ನ್ಯಾಯ ಸಿಗೋ ಹಾಗೆ ನಾವು ಮಾಡ್ಬೇಕು ಅಷ್ಟೇ, ಇನ್ನೇನಿಲ್ಲ. ನಿಮಗೆ ಆ ಇಷ್ಟೊತ್ತು ನಮ್ಮ ಸುದ್ದಿವಾಹಿನಿಗಳು ತೋರಿಸ್ತಿರುವಂತಹ ವಿಡಿಯೋಗಳು ನಿಮ್ಮ ಮನಸ್ಸಿನ ಮೇಲೆ ಯಾವ ತರ ಎಫೆಕ್ಟು ಮಾಡದೇ ಇದ್ರೆ ಸರಿ, ಆಗ್ಲಿಲ್ಲ ಸುಮ್ಮನೆ ಇರಿ. ಇವತ್ತು ಯಾರು ಆ ವಿಡಿಯೋ ನೋಡಿದ್ರು ಅವ್ರಿಗೆ ಕಣ್ಣೀರು ಬರುತ್ತೆ. ರಾಕ್ಷಸರ ಮೇಲೆ ಸರಿಯಾಗಿ ಆಕ್ಷನ್ ತಗೋಬೇಕು ಅಂತ ನಮ್ಮ ದೇಶದ ಸರ್ಕಾರ ತಗೋತಾ ಇದೆ. ನಾವು ಸಪೋರ್ಟ್ ಮಾಡೋಣ. ದಯವಿಟ್ಟು do not talk out of turn, it is not required. ಸ್ವಲ್ಪ ನೀವೆಷ್ಟು ಸುಮ್ಮನೆ ಇರ್ತೀರೋ ಅಷ್ಟು ಒಳ್ಳೇದು. ಅಂಡ್ ನಾವು at the end of the day ನಾವು we are citizens of this country.
ನಿಜ
Together we can act, together we should stand. ಇಲ್ದಿದ್ರೆ ಏನಾಗುತ್ತೆ, ತಿರ್ಗಾ ಇನ್ನೊಂದ್ಸರಿ ಇದೇ ತರ ಆಗುತ್ತೆ.
ನಿಜ ನಿಜ ನಿಜ. Right, thank you so much Murali sir, ಇಷ್ಟೊತ್ತು ರಿಪಬ್ಲಿಕ್ ಕನ್ನಡದ ಜೊತೆಯಲ್ಲಿ ಮಾತನಾಡಿದ್ದಕ್ಕೆ. ಒಂದು ಚಿಕ್ಕ ಬ್ರೇಕ್ ಆದ್ಮೇಲೆ ಮತ್ತಷ್ಟು ಅಪ್ಡೇಟ್ಸ್ ನಿಮ್ಮ ಮುಂದೆ ಮುಂದುವರಿಯುತ್ತೆ. ಉಗ್ರರ ದಾಳಿ ವಿಚಾರದಲ್ಲೂ ಕೂಡ ರಾಜಕೀಯ ಪ್ರಾರಂಭ ಆಗಿದೆ. 28 ಮಂದಿ ಜೀವ ಹೋದರೂ ಕೂಡ ಮುಖ್ಯವಾಯಿತ ರಾಜಕೀಯ. ಕೇಂದ್ರ ಸರ್ಕಾರದ ಮೇಲೆ ಗೂಬೆ ಕೂರಿಸೋ ಪ್ರಯತ್ನವನ್ನ ಮಾಡ್ತಿದ್ದಾರೆ ರಾಜ್ಯದ ಕೆಲ ಘಟಾನುಘಟಿ ನಾಯಕರು. ಇಂಟೆಲಿಜೆನ್ಸ್ ಕಂಪ್ಲೀಟ್ ಫೇಲ್ಯೂರ್ ಇರಬಹುದು, ಆದ್ರೆ ಈಗ ಬೇಕಾಗಿರೋದು ಭಾರತವಾಗಿ, ಇಡೀ ಒಂದು ದೇಶವಾಗಿ ನಾವೀ ಘಟನೆಯನ್ನ ಖಂಡಿಸ್ತೀವಿ, ಅದರ ವಿರುದ್ಧವಾಗಿ ನಿಲ್ತೀವಿ ಅನ್ನೋ ಛಾತಿ. ಬಿಜೆಪಿ ಪಕ್ಷದ ನಾಯಕರಾದ್ರೂ ಅಷ್ಟೇ, ಕಾಂಗ್ರೆಸ್ ಪಕ್ಷದ ನಾಯಕರಾದ್ರೂ ಅಷ್ಟೇ. ಇಲ್ಲ ಆ ಪಕ್ಷ ಆ ಪಕ್ಷ ಅಧಿಕಾರ ಇರೋದಕ್ಕೆ ಹೀಗಾಯ್ತು, ಈ ಪಕ್ಷ ಈ ಪಕ್ಷದ ಅಧಿಕಾರ ಇದ್ದದಕ್ಕೆ ಹೀಗಾಯ್ತು. ರಾಜಕೀಯ ಮಾಡೋ ಹೊತ್ತಲ್ಲ ಇದು. ಗುಪ್ತಚರ ಇಲಾಖೆಯ ವೈಫಲ್ಯ ಅಂತ ಹೇಳಿ ಗೃಹ ಸಚಿವರು ಹೇಳಿದ್ದಾರೆ, ಇಂಟೆಲಿಜೆನ್ಸ್ ಫೇಲ್ಯೂರ್ ಅಂತ ಹೇಳಿ ಮುಖ್ಯಮಂತ್ರಿಗಳು ಹೇಳಿದ್ದಾರೆ. ಸೇನಾ ನೇಮಕಾತಿ ಕಡಿಮೆ ಆಯಿತು, ಆ ಹಿನ್ನೆಲೆಯಲ್ಲಿ ಉಗ್ರರ ದಾಳಿ ಸುಲಭವಾಯಿತು ಅಂತ ಹೇಳಿ ಸಾರಿಗೆ ಸಚಿವರಾದ ರಾಮಲಿಂಗಾರೆಡ್ಡಿ ಅವರು ಆರೋಪ ಮಾಡಿದ್ದಾರೆ.
ಉಗ್ರರ ದಾಳಿ ನಡೆದಿದೆ. ನಾನು ಈ ಉಗ್ರರ ದಾಳಿಯನ್ನ ಬಹಳ ತೀವ್ರವಾಗಿ ಖಂಡಿಸ್ತೇನೆ. ಕರ್ನಾಟಕದ ಪ್ರವಾಸಿಗರು ಇಬ್ಬರು ಮೃತರಾಗಿದ್ದಾರೆ. ಒಬ್ಬರು ಮಂಜುನಾಥ್ ಅಂತ, ಇನ್ನೊಬ್ಬರು ಭರತ್ ಭೂಷಣ್ ಅಂತ.
ನಾನು ಈಗಾಗಲೇ ಅಧಿಕಾರಿಗಳ ತಂಡ ಕಳಿಸಿದ್ದೀನಿ. ಯಾರ್ಯಾರು ಇದ್ದಾರೆ Kannadigas ಅಲ್ಲಿ, ಅವ್ರನ್ನೆಲ್ಲ ವಾಪಸ್ ಕರ್ಕೊಬರಕ್ಕೆ ಸೇಫ್ ಆಗಿ ಒಂದು ವಿಶೇಷವಾದಂತ ವಿಮಾನ ಮಾಡ್ಕೊಂಡು ಕರ್ಕೊಬಾ ಅಂತ ಹೇಳಿದ್ದೀನಿ. ಆಮೇಲೆ ಈ ಸತ್ತ ಡೆಡ್ ಬಾಡಿಗಳಿದಾವಲ್ಲ, ಇವರು ಯಾವ್ದಾದ್ರು ನೀವು ಮಾಡಿ ಅಂತ ಹೇಳಿದ್ದೀನಿ. ಸೊ ಇದು ನನಗನ್ಸ.
ಮತ್ತಷ್ಟು ಡೀಟೇಲ್ಸ್ ನೊಂದಿಗೆ ನಮ್ಮ ಪ್ರತಿನಿಧಿ ಬಸವರಾಜ್ ನೇರ ಸಂಪರ್ಕದಲ್ಲಿದ್ದಾರೆ. ಬಸವರಾಜ್, ಇಲ್ಲಿ ಕಾಂಗ್ರೆಸ್ ಪಕ್ಷದ ನಾಯಕರು ಅಥವಾ ಬಿಜೆಪಿ ಪಕ್ಷದ ನಾಯಕರು ಅಂತಲ್ಲ, ಅವರ ಈ ಡಿಫೆನ್ಸ್ ಎಕ್ಸ್ಪರ್ಟೈಸ್ ನ ತೋರ್ಸೋಕೆ ಸಮಯ ಹೌದಾ ಅನ್ನೋದು ದೊಡ್ಡ ಪ್ರಶ್ನೆ. ಅವರಿಗೆ ಇಂಟೆಲಿಜೆನ್ಸ್ ಫೇಲ್ಯೂರ್ ಅಂತ ಅನ್ನಿಸ್ತೋ ಅಥವಾ ಡಿಫೆನ್ಸ್ ಫೇಲ್ಯೂರ್ ಅಂತ ಅನ್ನಿಸ್ತೋ, ಈ ಸಂದರ್ಭ ಹೌದಾ ಇದನ್ನೆಲ್ಲ ಪ್ರತಿಕ್ರಿಯೆ ನೀಡಲಿಕ್ಕೆ? ಅದರಲ್ಲೂ ಜವಾಬ್ದಾರಿಯುತ ಸ್ಥಾನದಲ್ಲಿ ಕೂತವ್ರು.
ನಮಗ್ ಗೊತ್ತಿಲ್ಲದೆ ಇರೋರಲ್ಲ, ನಮ್ಮ ಅಣ್ಣ ತಮ್ಮಂದ್ರು, ನಮ್ಮ ಬಂಧು ಬಾಂಧವರೇ ಸತ್ತಿರೋದು. ಈಗ ನಾವೆಲ್ಲ ಒಟ್ಟಿಗೆ ಮುಂದೆ ಏನ್ ಮಾಡಬೇಕು, ಯಾವ ತರ ಇದು ತಿರ್ಗಾ ಮರುಕಳಿಸ್ದಂಗೆ ನಾವು ಯಾವ ತರ ಆಕ್ಷನ್ ತಗೋಬೇಕು ಅಂತ ಯೋಚನೆ ಮಾಡಬೇಕೇ ಹೊರತು ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ, ಯಾವ ಸರ್ಕಾರ ಬೇಕಾದ್ರೆ ಇರಲಿ, ಆದರೆ ನಾವು ಸರಿಯಾದ ಒಂದು ಯೋಚನೆ ಮಾಡಿ ಮುಂದೆ ಕಾಲಿಡಬೇಕು. ಇಂಥ ಒಂದು ಸಂದರ್ಭದಲ್ಲಿ ಎಷ್ಟು ನಾವು ಬಾಯಿ ಮುಚ್ಕೊಂಡಿರ್ತೀವೋ ಅಷ್ಟು ಒಳ್ಳೇದು. ಬಾಯಿ ಬಿಟ್ರೆ ಬಣ್ಣಿಗೇಡು. ಇವೆಲ್ಲ ಈ ತರ ಎಲ್ಲ ಬಹಳ ಒಂಥರ ಹಗುರವಾಗಿ ಮಾತಾಡಿ ನೀವು ನಿಮ್ಮನ್ನೇ ಎಕ್ಸ್ಪೋಸ್ ಮಾಡ್ಕೋತಾ ಇದ್ದೀರಾ. ದಯವಿಟ್ಟು ಮಾತಾಡಬೇಡಿ. ಈಗ ಏನೇನು ಆಕ್ಷನ್ ಬೇಡ, ದಯವಿಟ್ಟು ಒಟ್ಟಿಗೆ ಎಲ್ಲಾನು ಒಟ್ಟಿಗೆ ಸೇರ್ಕೊಂಡು ಭಾರತೀಯರಾಗಿ ಆ 28 ಜನ ಪ್ರಾಣ ಕಳ್ಕೊಂಡಿದಾರಲ್ಲ, ಅವ್ರಿಗೆ ನ್ಯಾಯ ಸಿಗೋ ಹಾಗೆ ನಾವು ಮಾಡ್ಬೇಕು ಅಷ್ಟೇ, ಇನ್ನೇನಿಲ್ಲ.
ಎಕ್ಸಾಕ್ಟ್.
ನಿಮಗೆ ಆ ಇಷ್ಟೊತ್ತು ನಮ್ಮ ಸುದ್ದಿವಾಹಿನಿಗಳು ತೋರಿಸ್ತಿರುವಂತಹ ವಿಡಿಯೋಗಳು ನಿಮ್ಮ ಮನಸ್ಸಿನ ಮೇಲೆ ಯಾವ ತರ ಎಫೆಕ್ಟು ಮಾಡದೇ ಇದ್ರೆ ಸರಿ, ಆಗ್ಲಿಲ್ಲ ಸುಮ್ಮನೆ ಇರಿ. ಇವತ್ತು ಯಾರು ಆ ವಿಡಿಯೋ ನೋಡಿದ್ರು ಅವ್ರಿಗೆ ಕಣ್ಣೀರು ಬರುತ್ತೆ. ರಾಕ್ಷಸರ ಮೇಲೆ ಸರಿಯಾಗಿ ಆಕ್ಷನ್ ತಗೋಬೇಕು ಅಂತ ನಮ್ಮ ದೇಶ ಸರ್ಕಾರ ತಗೋತಾ ಇದೆ. ನಾವು ಸಪೋರ್ಟ್ ಮಾಡೋಣ. ದಯವಿಟ್ಟು do not talk out of turn, it is not required.